ಭಾಯ್, ಜಾಸ್ತಿ ಹೇಳಿದ್ರೆ ಬೈತೀರಾ. ಮಾರ್ಚ್ 28, ಮಾರ್ಚ್ 28 ಮನದ ಕಡಲು, ಇದು ಜನದ ಕಡಲಾಗಲಿ ಅಂತ ನನ್ನ ಆಶಯ. ಕಾರ್ಯಕ್ರಮಕ್ಕೆ ಬಂದ ಸ್ನೇಹ ಜೀವಿ, ಪ್ರೇಮ ಜೀವಿ ಅಂತ ನಾನೊಂದು ವಿಡಿಯೋದಲ್ಲೇ ಹೇಳ್ಬಿಟ್ಟಿದ್ದೀನಿ. ರಾಕಿಂಗ್ ಸ್ಟಾರ್ ಅವರ ಪ್ರೀತಿ ವಿಶ್ವಾಸನ ಮನದ ಕಡಲು ಚಿತ್ರತಂಡ ಕೊನೆವರೆಗೂ ನೆನಪಿಟ್ಕೊಳ್ಳುತ್ತೆ. Thank you so much, thank you.
Thank you ಭಟ್ರೆ. ಯಶ್ ಸರ್ ಮಾತಾಡೋಕ್ಕಿಂತ ಮುಂಚೆ ಅಭಿಮಾನದಿಂದ ನಿಮ್ಗೊಂದು ಪರವಾಗಿ ಒಂದು ಪ್ರೀತಿಯ ಸನ್ಮಾನ. ಇದರ ಜೊತೆಗೆ Vishal Singh, manager Lulu Mall, Kiran Putran, general manager Lulu Mall, ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ಕೋರಿಕೆ. Vishal Singh, manager Lulu Mall, Kiran Putran, general manager Lulu Mall. Lulu Mall ಅಲ್ಲಿ ನಮಗೊಂದು ಅತ್ಯದ್ಭುತವಾದಂತಹ ವೇದಿಕೆಯನ್ನು ಕಲ್ಪಿಸಿಕೊಟ್ಟದಕ್ಕೆ thank you so much. Okay, are you ready? ಯಾರಲ್ಲಿ ಸೌಂಡು ಮಾಡೋದು ಅಂತ ಕೇಳಂಗೆ ಇಲ್ಲ. ಈಗ ಬರೀ ರಾಕಿ ಬಾಯ್ ಸೌಂಡ್ ಮಾತ್ರ ಇರುತ್ತೆ. ಮನದ ಕಡಲು ಚಿತ್ರ.